ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಗುರುಗಳು ಅಂದ್ರೆ ಯಾರು ಅಂತ, ನಿಜವಾದ ಗುರುಗಳು ಯಾರು, ಅವ್ರು ಹೆಂಗಿರ್ತಾರೆ ಅನ್ನುವಂಥದ್ದು ಎಲ್ಲರ ಪ್ರಶ್ನೆ. ನಿಜವಾಗಿರ್ತಕ್ಕಂಥ ಗುರುಗಳು ಇವಾಗ ಮೂಲೆ ಗುಂಪಾಗಿದ್ದಾರೆ. ಗುರುವಿನ ವೇಷವನ್ನ ಧರಿಸ್ಕೊಂಡಿರ್ತಕ್ಕಂಥ ಡಂಬಾಚಾರಿಗಳು ಇವತ್ತು ಜಗದ್ಗುರುಗಳಾಗಿ, ಇವತ್ತು ಸದ್ಗುರುಗಳಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಮೆರೀತಾ ಇದ್ದಾರೆ, ಪ್ರಚಾರವನ್ನ ಮಾಡ್ಕೋತಾ ಇದ್ದಾರೆ. ನಿಜವಾದ ಗುರು ಪ್ರಚಾರವನ್ನ ಬಯಸೋದಿಲ್ಲ. ನಾವು ಜನಗಳು ಏನ್ ಮಾಡಿದ್ದೀವಿ ಅಂದ್ರೆ, ಇವತ್ತು ತಾಯ್ತ ಕಟ್ತಕ್ಕಂಥವನು, ತಂತ್ರ ಮಾಡ್ತಕ್ಕಂಥವನು, ಮಂತ್ರ ಮಾಡ್ತಕ್ಕಂಥವನು, ಜ್ಯೋತಿಷಿ ಹೇಳ್ತಕ್ಕಂಥವನು, ಇವರೆಲ್ಲರನ್ನ ಗುರು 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 ಅಂತೇಳಿ ಗುರುವನ್ನೇ ಮಾಡ್ಬಿಟ್ಟಿದ್ದೀವಿ. ಇವರೆಲ್ಲರೂ ಕೂಡ ಗುರುವಿನ ವ್ಯಾಪ್ತಿಗೆ ಬರೋದಿಲ್ಲ. ಆದ್ರೂ ಕೂಡ ನಾವು ಇವರನ್ನ ಗುರು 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 ಅಂತೇಳಿ ಗುರುವನ್ನೇ ಮಾಡ್ಬಿಟ್ಟಿದ್ದೀವಿ. ಇವರಲ್ಲ ಗುರು, ಇವರಲ್ಲ ಗುರು, ಇವರಲ್ಲ ಸನ್ಯಾಸಿಗಳು, ಇವರಲ್ಲ ಬೈರಾಗಿಗಳು. ನಿಜವಾಗಿರ್ತಕ್ಕಂಥ ಬೈರಾಗಿ ಯಾರಪ್ಪ ಅಂದ್ರೆ, ಸ್ವಂತಕ್ಕೆ ಯಾವುದನ್ನು ಇಟ್ಕೊಳ್ದೇರ, ಒಂದು ಲೋಟ ನೀರನ್ನು ಕೂಡ ಆತ ನಾಳೆಗೆ ಅಂತ ಇಟ್ಕೋಬಾರ್ದು. ಅದೇ ಸನ್ಯಾಸ. ಏನು ಸನ್ಯಾಸ ಅಂದ್ರೆ ಸ ನ್ಯಾಸ, ನ್ಯಾಸ ಅಂದ್ರೆ ಸೊನ್ನೆ ಅಂತ. ಅವನು ನಾಳೆಗೆ ಒಂದು ಲೋಟ ನೀರನ್ನು ಕೂಡ ಇಟ್ಕೋಬಾರ್ದು, ನಾಳೆಗೆ ಒಂದು ಲೋಟ ನೀರನ್ನು ಇಟ್ಕೋಬಾರ್ದು. ಅದು ನಿಜವಾಗಿರ್ತಕ್ಕಂಥ ಸನ್ಯಾಸ. ಅವರನ್ನ ನಾವು ವಿರಕ್ತರು ಅಂತ ಕರಿತೀವಿ. ಆಶ್ರಮಗಳಿವೆ, ವಿರಕ್ತಾಶ್ರಮ ಅಂತ ಹೊರಗಡೆ ಬೋರ್ಡ್ ಹಾಕೊಂಡಿರ್ತಾರೆ. ಆದ್ರೆ ಒಳಗಡೆ ಹೋಗಿ ನೋಡಿದ್ವಿಯಪ್ಪ ಅಂದ್ರೆ, ಆ ಮಠದ ಆಡಳಿತಾಧಿಕಾರಿಗಳು, ಮಠದ ಉಸ್ತುವಾರಿಯನ್ನ ನೋಡ್ಕೊಳ್ತಕ್ಕಂಥವ್ರು, ಅಲ್ಲಿ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳೆಲ್ಲ ಅವರ ಸಂಬಂಧಿಕರೇ ಇರ್ತಾರೆ. ಅವರ ಪೂರ್ವ ಪೂರ್ವಾಶ್ರಮದ ಅಣ್ಣ, ಪೂರ್ವಾಶ್ರಮದ ತಮ್ಮ, ಪೂರ್ವಾಶ್ರಮದ ಚಿಕ್ಕಪ್ಪ ಇವರೇ ಇರ್ತಾರೆ. ಹಂಗಾದ್ರೆ ವಿರಕ್ತಾಶ್ರಮಕ್ಕೆ ಅರ್ಥ ಏನ್ ಬಂತು? ವಿರಕ್ತ ಅಂದ್ರೇನು? ರಕ್ತ ಸಂಬಂಧಿಗಳನ್ನ ದೂರ ಇಟ್ಟವನೇ ವಿರಕ್ತ, ದೂರ ಇಟ್ಟವನೇ ವಿರಕ್ತ. ವಿರಕ್ತಾಶ್ರಮ ಅಂತ ಆಶ್ರಮ ಮಾಡ್ಕೊಂಡು ಒಳಗಡೆ ರಕ್ತ ಸಂಬಂಧಿಗಳನ್ನೇ ಸೇರಿಸ್ಕೊಂಡ್ರೆ ಅವನು ನಿಜವಾಗಿ ವಿರಕ್ತನಾಗ್ತಾನ? ನಿಜವಾಗಿರ್ತಕ್ಕಂಥ ಸ್ವಾಮಿ ಹೆಂಗಿರ್ಬೇಕಪ್ಪ ಅಂದ್ರೆ, ಅವನು ಎಲ್ಲಿ ಹುಟ್ಟಿದ್ದೀನಿ ಅನ್ನುವಂಥದ್ದೇ ಅವನಿಗೆ ಗೊತ್ತಿರಬಾರ್ದು, ಮರ್ತೋಗ್ಬೇಕು. ಯಾರಾದ್ರೂ ನಿಮ್ಮ ತಂದೆ ತಾಯಿ ಯಾರಪ್ಪ ಅಂತ ಕೇಳಿದ್ರೆ ನೀವೇ ನನ್ನ ತಂದೆ ತಾಯಿ ಅಂತ ಅನ್ಬೇಕು. ಆ ಮಟ್ಟಕ್ಕೆ ಅವನು ತನ್ನ ಪೂರ್ವಾಶ್ರಮದ ಎಲ್ಲವನ್ನ ಮರ್ಕೊಂಡು ಎಲ್ಲ ಬಂಧನಗಳಿಂದ ಅವನು ಕಳಚ್ಕೊಂಡಿರ್ಬೇಕೆ ಹೊರತು, ಹಳೇ ಬಂಧನಕ್ಕೆ ಅಂಟ್ಕೊಂಡಿದ್ರೆ, ಹಳೆ ಲೌಕಿಕ ವಾಸನೆಯನ್ನೇ ಅಂಟಿಸ್ಕೊಂಡಿದ್ರೆ ಅವನು ನಿಜವಾದ ಸ್ವಾಮಿ ಆಗ್ತಾನೇನೋ, ನಿಜವಾದ ಸನ್ಯಾಸಿ ಆಗ್ತಾನೇನೋ?
ಶುದ್ಧವಾಗಿರ್ತಕ್ಕಂಥ ಭಾವನೆ ಇದ್ದು ಅವನು ಯಾವುದನ್ನು ಬಯಸಬಾರದು. ಎಲ್ಲ ಈ ಲೌಕಿಕ ಆಸೆಗಳನ್ನ ಕಸದ ರೀತಿಯಲ್ಲಿ ಅವನು ಕಾಣಬೇಕು. ತಮಗಾಗಿ ಏನನ್ನೂ ಮಾಡ್ಕೊಳ್ಳದೆ ಸ್ವಂತಕ್ಕೆ ಸ್ವಲ್ಪ, ದೇಶಕ್ಕೆ ಸರ್ವಸ್ವ ಅನ್ನುವಂತ ಮಟ್ಟದಲ್ಲಿ ಅವನು ಬದುಕಬೇಕು. ನಾನು ನೋಡ್ದಾಗೆ ಯಾರಾದ್ರೂ ಕೂಡ ಏನಾದ್ರೂ ಎಷ್ಟೇ ಲಕ್ಷ ಬರ್ಲಿ, ಏನು ತಂದ್ರೂ ಕೂಡ ಯಾವುದನ್ನು ಮುಟ್ಟದೆ ಆಶೀರ್ವಾದವನ್ನ ಮಾಡಿ ನಂದು ಅಂತ ನಿನ್ನತ್ರ ಇರ್ಲಪ್ಪ, ನನಗ್ ಬೇಕಾದಾಗ ನಾನ್ ತಕೋತೀನಿ ಅಂತ ಹೇಳ್ತಕ್ಕಂಥವ್ರು ನಾನ್ ನೋಡ್ದಾಗೆ ವೆಂಕಟಾಚಲ ಗುರುಗಳು ಮಾತ್ರ. ನಾನ್ ನೋಡ್ದಾಗೆ, ನನ್ನ ಅನುಭವಕ್ಕೂ ಬಂದಾಗೆ, ನನಗೆ ವಿಚಾರವನ್ನ ನಾನು ಅಷ್ಟೊಂದು ಏನ್ ಸಂಗ್ರಹ ಮಾಡಿದ್ದೀನಿ, ಆ ವಿಚಾರದ ಆಧಾರದ ಮೇಲೆ ನಾನು ಹೇಳೋದಾದ್ರೆ ವೆಂಕಟಾಚಲ ಗುರುಗಳು ಮಾತ್ರ ಅಂತ ಅನ್ಕೋತೀನಿ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಅದೆಷ್ಟೋ ಸ್ವಾಮಿಗಳಿದ್ದಾರೆ, ಅದೆಷ್ಟೋ ಸನ್ಯಾಸಿಗಳಿದ್ದಾರೆ, ದುಡ್ಡು ತಕೊಂಡು ಆಶೀರ್ವಾದ ಮಾಡ್ತಕ್ಕಂಥ ಸ್ವಾಮಿಗಳಿದ್ದಾರೆ, ದುಡ್ಡು ಕೊಟ್ರೆ ಮಾತ್ರ ಆಶೀರ್ವಾದ ಮಾಡ್ತೀನಿ ಅನ್ನುವಂತ ಸ್ವಾಮಿಗಳು ಕೂಡ ಇದ್ದಾರೆ, ಇಷ್ಟು ದುಡ್ಡು ಕೊಟ್ರೆ ಮಾತ್ರ ನಾನು ನಿಮ್ಮ ಮನೆ ಪಾದಪೂಜೆಗೆ ಬರ್ತೀನಿ ಅನ್ನುವಂಥವ್ರು ಕೂಡ ಇದ್ದಾರೆ. ಇಂತಹ ಸ್ವಾಮಿಗಳ ಪೈಕಿಯಲ್ಲಿ ಯಾವ ದುಡ್ಡೂ ಕೂಡ ಮುಟ್ಟದಂತೆ, ಯಾವುದನ್ನೂ ಕೂಡ ಮುಟ್ಟದಂತೆ, ಅದು ನಂದಲ್ಲಪ್ಪ, ನನಗೆ ಅದರ ಅವಶ್ಯಕತೆ ಇಲ್ಲ, ನಾನು ಎಲ್ಲವನ್ನ ಬಿಟ್ಟವನು, ಅದರ ಅವಶ್ಯಕತೆ ಇರ್ತಕ್ಕಂಥದ್ದು ನಿನಗೆ ಅಂತೇಳಿ ಅವ್ರು ಏನು ಕೊಡ್ತಾರೆ ಅದಕ್ಕೊಂದ್ ಸ್ವಲ್ಪ ಸೇರಿಸಿ ಕೊಡ್ತಕ್ಕಂತ ಆ ಭಾವವನ್ನ ನಾನು ನೋಡಿದ್ದು ವೆಂಕಟಾಚಲ ಗುರುಗಳಲ್ಲಿ. ಅಂತಹ ಗುರುಗಳು ಹುಟ್ಟಿದಂತ ಈ ನಾಡಿನಲ್ಲಿ ಅಂತಹ ಗುರುಗಳು ಸನ್ಯಾಸಿ ಆಗದೆ ಕಾವಿಯನ್ನ ಧರಿಸದೆ ಒಬ್ಬ ಸನ್ಯಾಸಿ ಹೆಂಗಿರ್ಬೇಕು, ಒಬ್ಬ ವಿರಕ್ತ ಹೆಂಗಿರ್ಬೇಕು, ಒಬ್ಬ ಬೈರಾಗಿ ಹೆಂಗಿರ್ಬೇಕು ಅಂತ ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟಂತವ್ರು ನಮ್ಮ ವೆಂಕಟಾಚಲ ಗುರುಗಳು. ಅಂತ ಅದರಲ್ಲಿ ಆ ನಾವೆಲ್ಲರೂ ಕೂಡ ಯಾರು ನಿಜವಾದ ಗುರು ಅಂತೇಳಿ ನಾವು ಅವರನ್ನ ನೋಡಿ, ಅವರನ್ನ ಪರೀಕ್ಷೆ ಮಾಡಿ ನಾವು ಅವರನ್ನ ಗುರು ಅಂತ ಕರಿಬೇಕು. ನಮ್ಮ ಗುರುಗಳು ಹೇಳ್ತಾ ಇದ್ರು, ವೆಂಕಟಾಚಲ ಗುರುಗಳು, ಗುರು ಅಂತ ಕರೀಲಿಕ್ಕೆ ಮೊದಲು ಪರೀಕ್ಷೆಯನ್ನ ಮಾಡಿ, ಆಮೇಲೆ ಗುರು ಅಂತ ನೀವು ಒಪ್ಕೊಂಡ ಮೇಲೆ ಅವರನ್ನ ಪರೀಕ್ಷೆ ಮಾಡುವಂತ ಅಧಿಕಾರ ನಿಮ್ಗಿರೋದಿಲ್ಲ. ಮೊದಲು ಅವರನ್ನ ಒಪ್ಕೊಳ್ಳಿಕ್ ಮೊದಲೇ ಪರೀಕ್ಷೆಯನ್ನ ಮಾಡಿ ಅವರನ್ನ ಒಪ್ಕೋಬಿಡಿ. ಆದರೆ ಒಪ್ಕೊಂಡ ಮೇಲೆ ನೀವು ಪರೀಕ್ಷೆ ಮಾಡುವಂತ ಅಧಿಕಾರ ಇರೋದಿಲ್ಲ, ಅವ್ರು ಏನ್ ಹೇಳಿದ್ರು ಕೂಡ ನೀವು ಕೇಳ್ಬೇಕಾಗತ್ತೆ ಅನ್ನುವಂಥದ್ದು. ಹಾಗಾಗಿ ಒಬ್ಬ ಸಮರ್ಥ ಗುರುವನ್ನ ನಾವು ಹಿಡಿಬೇಕಾಗತ್ತೆ. ಒಬ್ಬ ಸಮರ್ಥ ಗುರುವನ್ನ ಹಿಡಿದು ಅವನು ತೋರ್ತಕ್ಕಂಥ ದಾರಿಯಲ್ಲಿ ಹೋದಾಗ ಮಾತ್ರ ನಮ್ಮ ಜೀವನ ಅನ್ನುವಂಥದ್ದು ಸಾರ್ಥಕ ಆಗುತ್ತೆ. ಇಲ್ಲದಿದ್ದರೆ ನಾವ್ ಯಾರೋ ತಂತ್ರ ಮಾಡ್ತಕ್ಕಂಥವನೋ, ಮಾಟಲ ಮಾಡ್ತಕ್ಕಂಥವನೋ, ಮಂತ್ರ ಮಾಡ್ತಕ್ಕಂಥವನೋ, ಇನ್ನೇನೋ ಜ್ಯೋತಿಷ್ಯ ಹೇಳ್ತಕ್ಕಂಥವನನ್ನು ಗುರು ಅಂತ ಒಪ್ಕೊಂಡು ಅವನನ್ನೇ ನಾವು ನಡ್ಕೊಂಡು ಅವನೇನ್ ಹೇಳ್ತಾನೆ ಅದನ್ನೇ ನಾವು ನಡ್ಕೊಂಡು ಹೋದ್ವಪ್ಪ ಅಂದ್ರೆ ನಮ್ಗೆ ಜೀವನದಲ್ಲಿ ಸಾರ್ಥಕತೆ ಬರೋದಿಲ್ಲ. ಅವನ ಹತ್ರ ಏನಿದೆ ಅದನ್ನೇ ನಾವು ಅವನನ್ನ ಆಶ್ರಯಿಸ್ಕೊಂಡ್ರೆ ಅವನ ಹತ್ರ ಏನಿದೆ ಅದನ್ನೇ ನಮಗ್ ಕೊಡ್ತಾನೆ. ಕಳ್ಳನ್ ಜೊತೆ ಸೇರ್ಕೊಂಡಾಗ ಕಳ್ಳ ಏನನ್ನ ಕಲಿಸ್ತಾನೆ? ಕಳ್ಳತನವನ್ನೇ ಕಲಿಸ್ತಾನೆ ಅಲ್ಲೇನೋ.
ಒಬ್ಬ ಬುದ್ಧಿವಂತನ ಜೊತೆ ಸಹವಾಸವನ್ನ ಮಾಡಿದ್ರೆ ಅವನೇನ್ ಮಾಡ್ತಾನೆ? ಅವನ ಬುದ್ಧಿಯನ್ನ ನಮಗೆ ಕೊಡ್ತಾನೆ. ಹಂಗಾಗಿ ಸಹವಾಸ ಅನ್ನುವಂಥದ್ದು ಮುಖ್ಯ. ಯಾರ ಜೊತೆಯಲ್ಲಿ ನಾವು ಸೇರ್ತೇವೆಯೋ ಬಹುಶಃ ಅದೇ ನಾವು ಆಗ್ತೇವೆ. ಹಾಗಾಗಿ ಸಮರ್ಥ ಸದ್ಗುರುವನ್ನ ನಾವು ಹಿಡಿಬೇಕು, ಸಮರ್ಥ ಸದ್ಗುರುವನ್ನ ನಾವು ಸೇವನೆ ಮಾಡಬೇಕು. ಯಾರ ಸಾನ್ನಿಧ್ಯದಲ್ಲಿ ನಮಗೆ ನೆಮ್ಮದಿ ಸಿಗುತ್ತೆ, ಯಾರ ಸಾನ್ನಿಧ್ಯದಲ್ಲಿ ನಮಗೆ ಮನಸ್ಸು ಶಾಂತಿ ಸಿಗುತ್ತೆ, ನಮ್ಮೆಲ್ಲ ದುಃಖಗಳು ತನಗ ತಾನೇ ತನಗ ತಾನೇ ನಾಶ ಆಗುತ್ತೋ ಅವರನ್ನ ನಾವು ಸದ್ಗುರು ಅಂತ ಅನ್ಬೋದೇನೋ, ಅವರನ್ನ ನಾವು ನಿಜವಾಗಿರ್ತಕ್ಕಂಥ ಗುರು ಅನ್ಬೋದೇನೋ. ಅವರ ಆ ನೋಟ ಏನಿದೆ, ಆ ನೋಟ ಅನ್ನುವಂಥದ್ದು ನಮ್ಮನ್ನ ತೀಕ್ಷ್ಣವಾಗಿ ನಮ್ಮನ್ನ ಆ ಪ್ರಭಾವ ಬೀರುತ್ತೆ. ಅಂತಹ ಸದ್ಗುರು, ಅಂತಹ ತಪಸ್ವಿ, ಅಂತಹ ಸಾಧಕರು ನೋಡ್ತಕ್ಕಂಥದ್ದೇ, ದರ್ಶನ ಮಾಡ್ತಕ್ಕಂಥದ್ದೇ ಪುಣ್ಯ. ಅವರ ದರ್ಶನ ಏನಿದೆ, ಅವರ ದರ್ಶನ ನಮ್ಮೆಲ್ಲ ಪಾಪಗಳನ್ನ ನಾಶ ಮಾಡ್ತದೆ. ಅಷ್ಟರ ಮಟ್ಟಿಗೆ ತಪಸ್ವಿಗಳಿದ್ದಾರೆ, ಅಷ್ಟರ ಮಟ್ಟಿಗೆ ಸಾಧಕರಿದ್ದಾರೆ. ಆ ತಪಸ್ವಿಗಳನ್ನ, ಆ ಸಾಧಕರನ್ನ ನಾವು ಹುಡುಕಿ ಅವರ ಪಾದವನ್ನ ನಾವು ಸೇವನೆ ಮಾಡಬೇಕು ಹೊರತು ಈ ಜಾತಕ ಹೇಳ್ತಕ್ಕಂಥವ್ರು, ಜ್ಯೋತಿಷ್ಯ ಹೇಳ್ತಕ್ಕಂಥವ್ರು, ಬುಡ್ಬುಡಿಕೆ ಹೇಳ್ತಕ್ಕಂಥವ್ರನ್ನ, ಆಮೇಲೆ ಮೆಣಸಿನಕಾಯಿ ಅರೀರಿ, ಆಮೇಲೆ ಕಾಯಿ ಕಟ್ಟಿ, ಆಮೇಲೆ ಬಸವನ ಮೇಲಿಂದ ನೀರ್ ಸುರಿಸ್ಕೊಳ್ಳಿ, ಆಮೇಲೆ ಬೀಗ ಕಟ್ಟಿ, ಈ ಹೇಳ್ತಕ್ಕಂಥವ್ರೆಲ್ಲ ಇವರೆಲ್ಲ ಗುರುಗಳಲ್ಲ. ಇವರೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಇಪ್ಪತ್ ಸಾವಿರ, ಐದ್ ಸಾವಿರ, ಹತ್ ಸಾವಿರ ಕೊಟ್ಟು ರೀಲ್ಸ್ಗೆ, ಫೇಸ್ಬುಕ್ಗೆ, ಯೂಟ್ಯೂಬ್ಗೆ ಹಾಕೊಂಡು ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಸಮಾಜ ಘಾತಕರು ಇವರು. ಇವರಿಂದಲೇ ಸಮಾಜ ಹಾಳಾಗ್ತಾ ಇದೆ ನೋಡಿ. ಎಷ್ಟು ಸಮಾಜ ಇವರಿಂದ ಹಾಳಾಗ್ತಾ ಇದೆ ಗೊತ್ತಾ? ಈ ಫೇಸ್ಬುಕ್ ಇಂದ, ಈ ವಾಟ್ಸಪ್ ಇಂದ, ಈ ಯೂಟ್ಯೂಬ್ ಇಂದ. ಇವರೆಲ್ಲ ಇನ್ಫ್ಲುಯೆನ್ಸರ್ ಇದ್ದಾರಲ್ಲ, ಈ ಫೇಸ್ಬುಕ್ ಇನ್ಫ್ಲುಯೆನ್ಸರ್, ಆನ್ಲೈನ್ ಇನ್ಫ್ಲುಯೆನ್ಸರ್, ಇವರನ್ನ ನೋಡಿ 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 ಏನು ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಏನ್ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಇವ್ರು ಅಡ್ವರ್ಟೈಸ್ ಮಾಡಿದಾಗ, ಇವ್ರು ರೀಲ್ಸ್ ಹಾಕ್ದಾಗ ಈ ರೀಲ್ಸ್ ಅನ್ನ ನೋಡಿ ಒಳ್ಳೇದಾಗತ್ತೆ ಅಥವಾ ಏನೋ ಆಗತ್ತೆ ಅಂತ ಅಲ್ಲಿಗೆ ಹೋಗ್ತಾರೆ. ಐದು ವಾರ ಕಾಯಿ ಕಟ್ತಾರೆ, ಮೂರ್ ವಾರ ಮೆಣಸಿನ್ಕಾಯಿ ಹರಿತಾರೆ, ಒಂದಷ್ಟಷ್ಟು ಒಂದ್ ಮೆಣಸಿನ್ಕಾಯಿ ಹರಿಯೋದಕ್ಕೆ ಮುನ್ನೂರು ಐನೂರು ಅಂತ ಜನರನ್ನ ಕಿತ್ಕೊಂಡು ಏನೇನೋ ಮಾಡ್ಕೊಂಡು ಏನೇನೋ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡು ಜನರ ಭಾವನೆಗಳ ಮಧ್ಯದಲ್ಲಿ ನೀವು ಆಟ ಆಡ್ತಿರಲ್ಲ. ಭಕ್ತರು ಅಂತ ಅನ್ಕೊಂಡು ಅವ್ರೇನ ಈಗಾಗ್ಲೇ ನೊಂದಿರ್ತಾರೆ, ಬೆಂದಿರ್ತಾರೆ. ದೇವಸ್ಥಾನಕ್ಕೆ ಯಾರೀ ಬರ್ತಾರೆ? ನೊಂದಿರ್ತಕ್ಕಂಥವ್ರಲ್ವ ಬರೋದು, ಕಷ್ಟದಲ್ಲಿ ಇರ್ತಕ್ಕಂಥವ್ರಲ್ವ ಬರೋದು. ಈಗಾಗ್ಲೇ ಕಷ್ಟದಲ್ಲಿ ಇರ್ತಕ್ಕಂಥವ್ರನ್ನ, ಆಗ್ಲೇ ಬೆಂದಿರ್ತಕ್ಕಂಥದ್ದು, ನೊಂದಿರ್ತಕ್ಕಂಥವ್ರನ್ನ, ಎದುರ್ಕೊಂಡಿರ್ತಕ್ಕಂಥವ್ರನ್ನ ಮತ್ತಷ್ಟು ಎದುರಿಸಿ ಮತ್ತಷ್ಟು ಬೆದರಿಸಿ ವಸೂಲಿ ಮಾಡ್ತಿರಲ್ಲ ದೇವರು ಅನ್ನುವಂತ ಹೆಸರಲ್ಲಿ, ಭೂತ ಅನ್ನುವಂತ ಹೆಸರಲ್ಲಿ, ಪ್ರೇತ ಅನ್ನುವಂತ ಹೆಸರಲ್ಲಿ ಇನ್ನೇನೋ ಹೆಸರನ್ನ ಕಟ್ಕೊಂಡು ಟ್ರೆಂಡ್ ಟ್ರೆಂಡ್ ಆಗೋಗಿದೆ ಈಗ. ಈಗ ತೆಂಗಿನಕಾಯಿ ಕಟ್ಟೋದು ಟ್ರೆಂಡು, ಉಪ್ಪು ಸುರಿಯೋದು ಟ್ರೆಂಡು, ಮೆಣಸಿನಕಾಯಿ ಹರಿಯೋದು ಟ್ರೆಂಡು, ಬೀಗ ಹಾಕೋದು ಟ್ರೆಂಡು. ಏನು ಜನ, ಏನು ನಮ್ಮ ತಂತ್ರಜ್ಞಾನಗಳು ಅಭಿವೃದ್ಧಿ ಆಗ್ತಾ ಇದ್ದಂಗೆ, ವಿಜ್ಞಾನ ಮುಂದುವರಿತಾ ಇದ್ದಂಗೆ ನಮ್ಮ ಜನಗಳು ಬದಲಾಗಬೇಕು. ವಾಸ್ತವದಲ್ಲಿ ವಿಜ್ಞಾನ ಮುಂದುವರಿತಾ ಇದೆ, ತಂತ್ರಜ್ಞಾನ ಮುಂದುವರಿತಾ ಇದೆ, ಆದರೆ ಮೌಢ್ಯ ಅನ್ನುವಂಥದ್ದು ಮಾತ್ರ ಇನ್ನೂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಏನು ರೀಲ್ಸ್, ಏನು ಫೇಸ್ಬುಕ್, ಏನು ಯೂಟ್ಯೂಬ್, ಎಲ್ ನೋಡ್ರಿ ಬರೀ ಇದೆಯಾ. ಮೆಣಸಿನ್ಕಾಯಿ ಹರಿಯೋರ್ದೆಯ, ಬೀಗ ಕಟ್ಟೋರ್ದೆಯ, ತೆಂಗಿನಕಾಯಿ ಒಡೆಯೋರ್ದೆ, ತೆಂಗಿನಕಾಯಿ ಕಟ್ಟೋರ್ದೆ, ಐದ್ ವಾರ ಕಟ್ಟಿ ಹನ್ನೆರಡು ವಾರ ಕಟ್ಟಿ ಅಂತ. ಏನು ಸಮಾಜವನ್ನ ಯಾವ ಕಡೆಗೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಿ? ದಯವಿಟ್ಟು ರೀಲ್ಸ್ ಮಾಡ್ತಕ್ಕಂಥವ್ರು, ಫೇಸ್ಬುಕ್ ಅಲ್ಲಿ ಯಾರದ್ದು ದುಡ್ಡಿಗಾಗಿ, ಯಾರೋ ಕೊಡ್ತಕ್ಕಂಥ ಎಂಜ್ಲು ಕಾಸ್ಗಾಗಿ ನೀವು ರೀಲ್ಸ್ ಮಾಡಬೇಡ್ರಿ, ವಿಡಿಯೋ ಹಾಕಬೇಡ್ರಿ. ನಿಮ್ ವಿಡಿಯೋ ನೋಡ್ಕೊಂಡು ಜನಗಳು ಆ ದೇವಸ್ಥಾನಕ್ಕೆ ಎಲ್ಲೆಲ್ಲಿಂದಲೂ ಬರ್ತಾರೆ, ಅವರಿಗೆ ಭಾವನೆ ಜೊತೆ ನೀವು ಆಟ ಆಡಬೇಡ್ರಿ. ಕರ್ಮ ಅಂತಕ್ಕಂಥದ್ದು ಯಾರನ್ನೂ ಬಿಡೋದಿಲ್ಲ. ಹಂಗಾಗಿ ಇವೆಲ್ಲವನ್ನ ಮಾಡಿ ಜನರನ್ನ ಈಗಾಗಲೇ ಹಳ್ಳಕ್ ಬಿದ್ದಿರ್ತಕ್ಕಂಥವ್ರನ್ನ ಇನ್ನೂ ಒಂದಷ್ಟು ಪಾತಾಳಕ್ಕೆ ನೀವು ತಳ್ಳಬೇಡ್ರಿ. ಇವೆಲ್ಲರೂ ಕೂಡ ಸಮಾಜಕ್ಕೆ ತಿದ್ದಬೇಕಾಗಿರ್ತಕ್ಕಂಥವ್ರು, ಸಮಾಜಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಾದಂಥವರೇ ಮಣ್ಣನ್ನ ತಿನ್ನುವಂತ ಕೆಲಸವನ್ನ ಮಾಡಿದಾಗ ಈ ಮೀಡಿಯಾಗಳು, ಮಾಧ್ಯಮಗಳು ಇವೆಲ್ಲ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡಬೇಕು. ಸಮಾಜದ ಏನು ತಪ್ಪುಗಳನ್ನ ತಿದ್ದಬೇಕು. ತಪ್ಪುಗಳನ್ನ ತಿದ್ದಬೇಕಾಗಿರ್ತಕ್ಕಂಥವ್ರು ಅವರೇ ತಪ್ಪನ್ನ ಮಾಡಿದಾಗ, ಬೇಲಿ ಎದ್ದು ಹೊಲವನ್ನ ಮೇಯ್ದಾಗ ಬಹುಶಃ ಸಮಾಜ ಅನ್ನುವಂಥದ್ದು ಇನ್ನೊಂದ್ ಹತ್ತು ವರ್ಷ ಹಿಂದಕ್ಕೆ ಹೋಗುತ್ತೆ. ಹಾಗಾಗಿ ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು, ನಿಜವಾಗಿರ್ತಕ್ಕಂಥ ಗುರುತ್ವ ಅಂದ್ರೆ ಏನು, ಭಗವಂತ ನಿಜವಾಗಿ ಎಲ್ಲಿರ್ತಾನೆ? ಈ ರೀಲ್ಸ್ ಮಾಡ್ತಕ್ಕಂಥವ್ರು, ಈ ಯೂಟ್ಯೂಬ್ ಅಲ್ಲಿ ಬರ್ತಕ್ಕಂಥವ್ರು ಗುರುಗಳ ಗುರುಗಳು ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಲೈವ್ ಅಲ್ಲಿ ಬರ್ತಾರಾ? ಟಿವಿನಲ್ಲಿ ಬರ್ತಾರೇನ್ರಿ? ಗುರುಗಳ ಕೆಲ್ಸ ಟಿವಿಲ್ ಬರೋದೇನ್ರಿ? ಸಮಾಜಕ್ಕೆ ಗುರುಗಳು ಸಮಾಜದ ಉದ್ಧಾರಕ್ಕೆ, ಸಾತ್ವಿಕರ ಉದ್ಧಾರಕ್ಕೆ ತಪಸ್ಸನ್ನ ಮಾಡ್ತಕ್ಕಂಥವ್ರು ಅದೆಷ್ಟೋ ಸಾವಿರಾರು ಮಂದಿ ಈಗ್ಲೂ ಕೂಡ ಇದ್ದಾರೆ. ಅವ್ರಾರು ಕೂಡ ಪ್ರಚಾರವನ್ನ ಬಯಸೋದಿಲ್ಲ, ಅವ್ರಿಗೆ ಯಾರಿಗೂ ಕೂಡ ಪ್ರಚಾರ ಬೇಕಾಗಿಲ್ಲ, ಅವ್ರಿಗೆ ಯಾರಿಗೂ ಕೂಡ ಹೆಸರು ಬೇಕಾಗಿಲ್ಲ. ತಪಸ್ಸನ್ನ ಮಾಡ್ತಾರೆ, ಸಾಧನೆಯನ್ನ ಮಾಡ್ತಾರೆ. ಯಾರ್ಯಾರಿಗೆ ಯಾವ್ಯಾವದರ ಲಭ್ಯ ಇರುತ್ತೋ, ಯಾರ್ಯಾರಿಗೆ ದರ್ಶನ ಕೊಡ್ಬೇಕು ಅನ್ನುವಂಥದ್ದು ಅವರಿಗೆ ವಿವೇಚನೆಗೆ ಬರುತ್ತೋ ಅವ್ರಿಗೆ ಮಾತ್ರ ಅವರು ದರ್ಶನವನ್ನ ಕೊಡ್ತಾರೆ. ಹಂಗೆ ಸಮರ್ಥ ಗುರುವನ್ನ ನಾವು ಹುಡ್ಕೋಬೇಕು, ಆ ಸಮರ್ಥ ಗುರುವನ್ನ ನಾವು ನಡ್ಕೋಬೇಕೆ ಹೊರತು ಈ ಫೇಸ್ಬುಕ್, ಯೂಟ್ಯೂಬ್ ಇವೆಲ್ಲದರ ಗುರುಗಳನ್ನ ಬಿಟ್ಬಿಟ್ಟು ನಿಮ್ಮ ಮನೆ ದೇವರನ್ನ, ನಿಮ್ಮ ಕುಲದೇವರನ್ನ, ನಿಮ್ಮ ಇಷ್ಟ ದೇವರನ್ನ ನೀವು ನಂಬ್ಕೊಂಡು ಯಾರೂ ಗುರು ಸಿಗ್ಲಿಲ್ಲ ಅಂದ್ರೆ ಏನು ಯೋಚನೆ ಮಾಡ್ಬೇಕಾದಿಲ್ಲ. ಗುರುವಿನ ಗುರು ದತ್ತಾತ್ರೇಯನನ್ನ ಅವನನ್ನೇ ನಾವು ಸ್ಮರಣೆ ಮಾಡಿಕೊಂಡು, ಅವನನ್ನೇ ನಾವು ಸ್ಮರಿಸ್ಕೊಂಡು ಅವನ ನಾಮಜಪದಲ್ಲೇ ನಾವು ಇದ್ರೆ ಅವನೇ ನಮಗೆ ಗುರುವಾಗಿ, ಅವನೇ ನಮಗೆ ಅರಿವಾಗಿ, ನಮ್ಮ ಮನಸ್ಸಲ್ಲಿ ಅವನೇ ಬಂದು ನಮಗೆ ಪ್ರೇರಣೆಯನ್ನ ಕೊಡ್ತಾನೆ. ಸಮರ್ಥ ಗುರುವನ್ನ ಅವನೇ ನಮಗೆ ದಾರಿ ತೋರಿಸ್ತಾನೆ. ಹಾಗಾಗಿ ನಮ್ಗೆ ಗುರು, ದೇಹದಲ್ಲಿ ಇರ್ತಕ್ಕಂಥ ಗುರು ಇಲ್ಲ ಅಂತೇಳಿ ನಾವು ಯಾರ್ಯಾರನ್ನು ನಾವು ಗುರು ಅಂತೇಳಿ ಆರಿಸ್ಕೋಬಾರ್ದು. ನಿಧಾನ ಆದ್ರೂ ಪರವಾಗಿಲ್ಲ, ನಿಧಾನ ಆದ್ರೂ ಪರವಾಗಿಲ್ಲ, ತಡವಾದ್ರೂ ಪರವಾಗಿಲ್ಲ, ತಪ್ಪು ಆಯ್ಕೆಯನ್ನ ಮಾಡ್ಕೋಬಾರ್ದು, ತಪ್ಪು ಗುರುವನ್ನ ನಾವು ಆರಿಸ್ಕೋಬಾರ್ದು. ನಿಧಾನ ಆಗಿದೆ ಅಂತೇಳಿ ಯಾರೋ ಸಿಗ್ತಾರೆ, ಅವರನ್ನೇ ನಾವು ನಡ್ಕೊಳ್ಳೋಣ, ಅವ್ರೇನ್ ಹೇಳ್ತಾರೆ ಅದನ್ನೇ ಕೇಳೋಣ ಅಂತೇಳಿ ತಪ್ಪು ಆಯ್ಕೆಯನ್ನ ಮಾಡ್ಕೊಂಡು ಇಡೀ ಜೀವನ ನಮ್ಮ ಜೀವನವನ್ನೇ ವ್ಯರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಡ ಅಂತ ಹೇಳ್ತಾ ಸಮರ್ಥ ಗುರುವನ್ನ ನಾವು ಹೊಂದೋಣ. ನಮ್ಮೆಲ್ಲ ವರ್ಗದವರಿಗೂ ಕೂಡ ಆ ಭಗವಂತ ಗುರುವಿನ ಗುರು ದತ್ತಾತ್ರೇಯ ನಮಗೆ ಸದ್ಬುದ್ಧಿಯನ್ನ ಕೊಟ್ಟು ಸಮರ್ಥ ಗುರುವನ್ನ ನಮ್ಮೆಲ್ಲ ವರ್ಗದವರಿಗೂ ಕೂಡ ದಯಪಾಲಿಸ್ಲಿ ಅಂತ ಹೇಳ್ತಾ ನಾನು ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.